ಈಗ ಒಂದು ಸಕ್ಕರೆ ಕಾರ್ಖಾನೆ ಚುನಾವಣೆಯಲ್ಲಿ ನಿಮ್ಮ ಒಂದು ಪ್ಯಾನೆಲ್ ವಿರುದ್ಧ ನಾನು ಸ್ಪರ್ಧೆ ಮಾಡಿದೆ ಅನ್ನೋ ಒಂದೇ ಕಾರಣಕ್ಕೆ ನೀವು ನನ್ನ ಮೇಲೆ ಇಂಥ ಒಂದು ಆಪಾದನೆ ಮಾಡ್ತಾ ಇದ್ದಾರಲ್ಲ, ಇದಕ್ಕೆ ನನಗೆ ನೋವಾಗಿ ಇವತ್ತು ನಾನು ಒಂದು ಮಾತನ್ನು ಹೇಳ್ತಾ ಇದ್ದೀನಿ. ಇದು ನನ್ನ ಹೆಸರು ಕೆಡಿಸುವಂಥ ಪ್ರಯತ್ನವನ್ನ ನೀವು ದಯವಿಟ್ಟು ಕೈ ಬಿಡ್ರಿ. ಯಾಕಂದ್ರೆ ಇದನ್ನೇ ಮುಂದುವರಿಸಿದ್ರೆ ನಾನು ಕಾನೂನು ತಜ್ಞರ ಜೊತೆ ಮಾತಾಡಿ ಮುಂದಿನ ಕಾನೂನು ಕ್ರಮ ತೆಗೆದುಕೊಳ್ಬೇಕಾಯಿತು ಅನ್ನೋಂಥ ಒಂದು ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ತಮಗೆ ನಾನು ಕೊಡ್ತಾ ಇದ್ದೀನಿ. ಇದು ಶಿವಯೋಗಿಗಳ ತಪೋಭೂಮಿ, ಸಿದ್ದೇಶ್ವರ ಪಾಂಡ್ರ ಅಂತ ಹೇಳ್ತೀವಿ ನಾವು. ಸಿದ್ದೇಶ್ವರ ಪಾಂಡ್ರಿ ಒಳಗೆ, ಶಿವಯೋಗಿಗಳ ತಪೋಭೂಮಿ ಒಳಗೆ ಅನ್ಯಾಯ ಯಾವತ್ತೂ ನಡೆಯಲ್ಲ, ಬಹಳ ದಿನ ನಡೆಯಲ್ಲ. ಈ ಒಂದು ಅಂಶವನ್ನ ನಾನು ಗಮನದಲ್ಲಿ ಇಟ್ಕೊಂಡು ಬಹಳ ಎಚ್ಚರಿಕೆಯಿಂದ ಈ ಮಾತನ್ನ ನಿಮಗೆ ನಾನು ಹೇಳ್ತಾ ಇದ್ದೀನಿ. ಸವದಿಯವರೇ, ನೀವು ಹಸಿ ಅರಿವಿ ಹಾಕೊಂಡು ತಪೋಭೂಮಿ ಶಿವಯೋಗಿಗಳ ಗದ್ದಿಗೆ ಹತ್ತಕ್ಕೆ ಬಂದು ಗದ್ದಿಗೆ ಹಿಡಿದು, ಇಲ್ಲ ಸಿದ್ದೇಶ್ವರ ದೇವಸ್ಥಾನದಲ್ಲಿ ಸಿದ್ದೇಶ್ವರ ದೇವರ ಗದ್ದಿಗೆ ಹಿಡಿದು, ಇಲ್ಲ ಮಂಜುನಾಥ ಸ್ವಾಮಿಯ ದೇವರ ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ಗದ್ದಿಗೆ ಹಿಡಿದು ನೀವು ಹೇಳಬೇಕು, ಗಜಾನನ ಮಂಗಸೂಳಿ ದುಡ್ಡು ಕೇಳಿದ್ದ, ನಾ ಇಲ್ಲ ಅಂತ ಹೇಳಿದ್ನಿ, ಮತ್ತು ಆತನಿಗೆ ನಾನು ಯಾವುದೇ ಆಶ್ವಾಸನೆ ಕೊಟ್ಟಿಲ್ಲ ಅಂತ ನೀವು ಗದ್ದಿಗೆ ಹಿಡಿದು ನೀವು ಹೇಳಬೇಕು. ಸುಳ್ಳು ಅವ್ರು ಹೇಳ್ತಾ ಇರೋದಂತ, ಅವರು ಹೇಳಿದ್ದು ನಿಜ ಅಂತ ನಾ ಗದ್ದಿಗೆ ಮುಟ್ಟಿ ಹೇಳಾಕ್ ತಯಾರಿದ್ದೀನಿ. ನನ್ನ ಮನೆ ದೇವರ ಆಣೆ ಮಾಡಿ, ನನ್ನ ಮಕ್ಕಳ ಆಣೆ ಮಾಡಿ ಹೇಳಾಕ್ ತಯಾರಿದ್ದೀನಿ. ನೀವು ಅದಕ್ಕೆ ಸಿದ್ಧರಿದ್ದೀರಾ ಅನ್ನೋದನ್ನ ನೀವು ನನಗೆ ಸ್ಪಷ್ಟೀಕರಣ ಕೊಡಬೇಕು ಅನ್ನೋದನ್ನ ಈ ಮೂಲಕ ನಿಮಗೆ ಸವಾಲು ಎಸೀತಾ ಇದ್ದೀನಿ. ದಯವಿಟ್ಟು ನಿಮಗೆ ಬೇಡಾದಾಗ ಏನೋ ಒಂದು ಹೇಳಿ ಜನರ ಭಾವನೆಗೆ, ಜನರ ಕಾರ್ಯಕರ್ತರ ಭಾವನೆಗೆ ಧಕ್ಕೆ ತರುವ ಕೆಲಸ ದಯವಿಟ್ಟು ಮಾಡಬೇಡ್ರಿ ಅಂತ ಕೇಳ್ಕೊಂಡು ನನ್ನ ಮಾತು. ನಾನು ಬಹಿರಂಗ ಹೇಳಿಕೆ ನೀಡೋದಿಲ್ಲ. ಪಕ್ಷ ನಾನು ಕೇಳಿದ್ರೆ ನಾನು ನಾಲ್ಕು ಗೋಡೆಗಳ ಮಧ್ಯೆ ನಮಗೇನು ಅನ್ಯಾಯ ಆಗ್ಯದನ್ನ ಹೇಳಲಿಕ್ಕೆ ನಾನು ಸಿದ್ಧ ಇದ್ದೀನಿ.
ಮತ್ತು ನಾ ಎಂದೂ ರಾಜಕಾರಣ ನೀವು ಮಾಡಿಲ್ಲ, ಎಂದೂ ರೊಕ್ಕದ ಬೆಳೆಸ್ತಿಲ್ಲ.
ಎಂದು
ಮತ್ತು ಇವ್ರ ಹತ್ರ ದುಡ್ಡು ಕೇಳೋದು ಪ್ರಮೇಯ ಏನೈತೆ ನಂಗೆ? ದೇವ್ರು ನಂಗೆ ನನಗೇನು ಬೇಕೋ, ನನ್ನ ಉಪಜೀವನಕ್ಕೆ ಎಷ್ಟು ಬೇಕೋ ಅಷ್ಟು ಕೊಟ್ಟರು. ಕೊಟ್ಟಿದ್ದಾಗ ನಾ ಕಳ್ಕೊಂಡಿನ ಹೊರತು ಇವತ್ತಿಗೂ ನಂಗೆ ಎಷ್ಟು ಬೇಕೋ ಅಷ್ಟು ಅದ. ನದಿ ದಾಟಿದ ಮೇಲೆ ಏನೋ ಅಂತಾರಲ್ಲ, ಹಂಗೆ ಮಾಡಬಾರ್ದು.
ಇದು ಮೊನ್ನೆ ನಡೆದ ಸಕ್ಕರೆ ಕಾರ್ಖಾನೆ ಚುನಾವಣೆ ದಿನ ಅಥಣಿ ಶಾಸಕರಾದ ಸನ್ಮಾನ್ಯ ಸವದಿಯವರು ನಾನು ದುಡ್ಡು ಕೇಳಿದ್ದೆ ಮತ್ತು ಆತನಿಗೆ ಯಾವುದೇ ಒಂದು ಹುದ್ದೆ ಆಶ್ವಾಸನೆ ಕೊಟ್ಟಿರಲಿಲ್ಲ ಅನ್ನೋ ಮಾತು ಮಾಧ್ಯಮದ ಮೂಲಕ ನನಗೆ ತಿಳಿತು. ಆ ಒಂದು ನಿಟ್ಟಿನಲ್ಲಿ ಸ್ಪಷ್ಟೀಕರಣ ಕೊಡಲಿಕ್ಕೆ ಇವತ್ತಿನ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇನೆ. 2019ರಲ್ಲಿ ಉಪಚುನಾವಣೆ ಅಭ್ಯರ್ಥಿಯಾಗಿ ನಾನು ಸ್ಪರ್ಧೆ ಮಾಡಿದ್ದೆ. ಯಾಕೆಂದ್ರೆ ಆವಾಗ ನಮ್ಮ ಶಾಸಕರಾದ ಮಹೇಶ್ ಕುಮಟಳ್ಳಿ ಅವರು ಅಪಾರ ಬೆಂಬಲಿಗರನ್ನೇ BJP ಸೇರಿದಾಗ ಆ ಒಂದು ಉಳಿದಂಥ ಜನರನ್ನ ಸಂಘಟನೆ ಮಾಡಿಕೊಂಡು ಸುಮಾರು 60,000 ಮತಗಳನ್ನು ತೆಗೆದುಕೊಂಡು ನಾನು ಸೋತೆ. ಸೋತರು ಸಹಿತ ಸೋತ್ ಮರುದಿನದಿಂದಲೇ ಪಕ್ಷದ ಸಂಘಟನೆಯನ್ನ ಮಾಡಿ ಎಲ್ಲರ ಸಹಕಾರವನ್ನ ಪಡೆದುಕೊಂಡು ತನು ಮನ ಧನದಿಂದ ನಾನು ಶ್ರಮ ವಹಿಸಿ ಯಾರಿಗೆ ಟಿಕೆಟ್ ಕೊಟ್ಟರು ಸಹಿತ, ಒಬ್ಬ ಸಾಮಾನ್ಯ ಕಾರ್ಯಕರ್ತರಿಗೂ ಟಿಕೆಟ್ ಕೊಟ್ಟರು ಸಹಿತ ಅವ್ರು ಗೆಲ್ಲಬೇಕು ಅನ್ನುವಂಥ ವಾತಾವರಣವನ್ನ ನಾವೆಲ್ಲ ಕೂಡಿ ಸೃಷ್ಟಿ ಮಾಡಿದ್ವಿ. ನಾನು ಸಹಿತ ಒಬ್ಬ ಪ್ರಬಲ ಆಕಾಂಕ್ಷಿಯಾಗಿದ್ದೆ. ಇಂಥ ಸಂದರ್ಭದಲ್ಲಿ ಬಿಜೆಪಿಯಿಂದ ಕಾಂಗ್ರೆಸ್ಗೆ ಅನಿರೀಕ್ಷಿತವಾಗಿ ಸವದಿಯವರು ಬಂದರು. ಬಂದ ತಕ್ಷಣ ಅಥಣಿಗೆ ಬಂದ ಕೂಡಲೇ ನನ್ನ ಮನೆಗೆ ಬಂದರು. ಬಂದಾಗ ನಾನು ಅವರು ಮಾತನಾಡುವಂಥ ಸಂದರ್ಭದಲ್ಲಿ, ನಿನಗೆ ಬಹಳ ಅನ್ಯಾಯ ಆಗ್ಯದ, ನಿನಗೆ ಕ್ಯಾಬಿನೆಟ್ ದರ್ಜೆ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನವನ್ನ ಕೊಡಿಸುವಂತ ಜವಾಬ್ದಾರಿ ನಂದು ಅನ್ನುವಂಥ ಆಶ್ವಾಸನೆಯನ್ನ ನನಗೆ ಕೊಟ್ಟಿದ್ರು. ಜೊತೆಗೆ ಅವ್ರು ಹೇಳೋ ಹಾಗೆ ಟಿಕೆಟ್ ಬಿಟ್ಟು ಕೊಡ್ಲಿಕ್ಕೆ ನಾನು ದುಡ್ಡು ಕೇಳಿದ್ದೆ ಅಂತ ಏನ್ ಹೇಳ್ತಾರೆ, ಆ ಸಂದರ್ಭನೇ ಇರಲಿಲ್ಲ. ಯಾಕಂದ್ರೆ ಅವ್ರು ಅಥಣಿಗೆ ಬರೋ ಸಂದರ್ಭದಲ್ಲಿ ಟಿಕೆಟ್ ಅನ್ನ ಅವ್ರು ಕನ್ಫರ್ಮ್ ಮಾಡ್ಕೊಂಡೇ ಅಥಣಿಗೆ ಬಂದಿದ್ರು. ಈ ಒಂದು ನಿಟ್ಟಿನಲ್ಲಿ ಅವರ ಒಂದು ಹೇಳಿಕೆಯಿಂದ ನನ್ನ ಮನಸ್ಸಿಗೆ ತುಂಬಾ ನೋವಾಗಿ ಇವತ್ತು ನಿಮ್ಮ ಮುಂದೆ ನಾನು ನಿಂತಿದ್ದೇನೆ. ಯಾಕೆಂದ್ರೆ ನನ್ನ 31 ವರ್ಷದ ರಾಜಕೀಯ ಮತ್ತು ಸಾಮಾಜಿಕ ಜೀವನವನ್ನ ನೀವು ನೋಡಿದಿರಿ, ಅಥಣಿ ಎಲ್ಲ ಜನ ನೋಡಿದ್ದಾರೆ. ನಾನು ಯಾವುದೇ ಒಂದು ಕಪ್ಪು ಚುಕ್ಕೆ ಇಲ್ಲದಂತೆ ನನ್ನ ಜೀವನವನ್ನ ನಿರ್ವಹಣೆ ಮಾಡ್ಕೋತ ಬಂದಂತವನು ನಾನು. ಯಾವಾಗ್ಲೂ ಹಲವಾರು ಹಣ ಗಳಿಸುವ ಅವಕಾಶ ಇದ್ರೂ ಸಹಿತ ಹಣದ ಹಿಂದೆ ಯಾವತ್ತೂ ನಾನು ಬಿದ್ದಿಲ್ಲ. ಇವತ್ತು ನಮ್ಮ ಹಿರಿಯರ ನಾನು ಗಳಿಸಿದಂತ ಆಸ್ತಿ ಮಾರಿ ನಾನು ರಾಜಕಾರಣ ಮಾಡ್ಕೊಂಡು ಬಂದಂಥವ್ನು ನಾನು. 30 ವರ್ಷಗಳ ಹಿಂದೆ ನನ್ನ ಆಸ್ತಿ ಎಷ್ಟಿತ್ತು, ಇವತ್ತು ಅವ್ರು ಹೇಳ್ತಾ ಇರುವಂಥವ್ರು ಇವತ್ತು ನನ್ನ ಆಸ್ತಿ ಎಷ್ಟಿದೆ. 30 ವರ್ಷಗಳ ಹಿಂದೆ ಈಗೇನು ಆಪಾದನೆ ಮಾಡಿದಾರಲ್ಲ ಅವರ ಆಸ್ತಿ ಎಷ್ಟಿತ್ತು, ಇವತ್ತು ಅವರ ಆಸ್ತಿ ಎಷ್ಟಿದೆ ಅನ್ನೋದನ್ನ ನೀವು ಅವಲೋಕನ ಮಾಡಿದ್ರೆ ನನ್ನ ಜೀವನ ಏನು ಅನ್ನೋದು ನಿಮಗೆ ಅರ್ಥ ಆಗ್ತದೆ. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂತಂದ್ರೆ, ರಾಜಕಾರಣದಿಂದ ಆಸ್ತಿ ಕಳ್ಕೊಂಡಿನೇ ಹೊರತು ನಾನು ಆಸ್ತಿ ಗಳಿಸಿಲ್ಲ. ಇದಕ್ಕೆ ಬೇಕಾದ್ರೆ CBI ಇರ್ಬೋದು, ಇನ್ಕಮ್ ಟ್ಯಾಕ್ಸ್ ಇರ್ಬೋದು, ED ಇರ್ಬೋದು, ಇನ್ಯಾವುದೇ ಸಂಘಟನೆಯಿಂದ ತನಿಖೆ ಮಾಡಿಸಿದ್ರೆ ನಾನೇನು ಬೇರೆಯವರೇನು ಅನ್ನೋದು ಎಲ್ರಿಗೂ ಅರ್ಥ ಆಗ್ತದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಯಾಕಂದ್ರೆ ಪಕ್ಷ ಯಾರಿಗೆ ಟಿಕೆಟ್ ಕೊಟ್ಟರು ಸಹಿತ ಪ್ರಾಮಾಣಿಕವಾಗಿ ನಾನು ಕೆಲಸ ಮಾಡಿದವನು ನಾನು. ಪಕ್ಷದಿಂದ ಪಕ್ಷಕ್ಕೆ ಎಂದೂ ನಾನು ಜಿಗಿದವನಲ್ಲ. ಪ್ರಾಮಾಣಿಕ ಕಾರ್ಯಕರ್ತನಾಗಿ 31 ವರ್ಷದಿಂದ ನಾನು ಇಲ್ಲಿ ಕೆಲಸ ಮಾಡ್ಕೋತ ಬಂದಿದ್ದೀನಿ. ಆದ್ರೆ ಇವತ್ತು ಅವರ ಹೇಳಿಕೆಯಿಂದ ನನ್ನ ಸ್ವಾಭಿಮಾನಕ್ಕೆ ಧಕ್ಕೆ ಆಗಿದೆ. ಆ ಸ್ವಾಭಿಮಾನಕ್ಕೆ ಧಕ್ಕೆ ಆಗಿರೋದ್ರಿಂದ ಇವತ್ತು ಈ ಒಂದು ಪತ್ರಿಕಾಗೋಷ್ಠಿಯನ್ನು ನಾನು ಕರೆದಿದ್ದೇನೆ. ಮುಖ್ಯವಾಗಿ ಹೇಳೋದೇನಂತಂದ್ರೆ, ಅವತ್ತು ನೀವು ನಮ್ಮ ಮನೆಗೆ ಬಂದಾಗ ನೀವು ಮನೆಗೆ ಬಂದು ಹೋದ ಕೂಡಲೇ ಮರುದಿನನೇ ನಾನು ಶಿವನಿಗೆ ಕಲ್ಯಾಣ ಮಂಟಪದಲ್ಲಿ ಹಳೆ ಕಾಂಗ್ರೆಸ್ ಕಾರ್ಯಕರ್ತರ ಸಮಾವೇಶವನ್ನು ನಾನು ಮಾಡಿ, ಆ ಒಂದು ಸಮಾವೇಶದಲ್ಲಿ ನಿಮಗೊಂದು ಮಾತನ್ನು ಹೇಳಿದ್ದೆ. ಸವದಿಯವರೇ, ನಿಮಗೆ 60,000 ಹಳೆ ಕಾಂಗ್ರೆಸ್ ಕಾರ್ಯಕರ್ತರನ್ನ ನಿಮ್ಮ ಉಡ್ಯಾಗ ಹಾಕಾಕ್ತೀನಿ, ಅವ್ರಿಗೆ ಯಾವುದೇ ರೀತಿ ಅನ್ಯಾಯ ಆಗದಂಗೆ ನೋಡ್ಕೊಡ್ರಿ, ಮುಂದೆ ನಾಮಿನೇಷನ್ಗಳು ಬಂದಾಗ ಅವರಿಗೆ ಹೆಚ್ಚಿನ ಪಾಲು ಸಿಗುವಂಗೆ ನೋಡ್ಕೊಡ್ರಿ ಅನ್ನೋ ಒಂದೇ ಒಂದು ಮಾತನ್ನ ನಾನು ಹೇಳಿದ್ದೆ. ಅದಕ್ಕೆ ಅವರು ಒಪ್ಕೊಂಡಿದ್ರು. ಆದ್ರೆ ನಾವೆಲ್ಲ ಸೇರಿ ನಿಮ್ಮನ್ನ 76,000ಕ್ಕಿಂತ ಹೆಚ್ಚಿನ ಮತ ಒಂದು ಕೊಟ್ಟು, ಬಹುಮತ ಕೊಟ್ಟು ನಿಮ್ಮನ್ನ ಆರಿಸಿದ ಮೇಲೆ ನೀವು ಏನು ಮಾಡಿದ್ರಿ? ನನ್ನನ್ನ, ನಮ್ಮ ಮುಖಂಡರನ್ನ, ನಮ್ಮ ಕಾರ್ಯಕರ್ತರನ್ನ ಯಾವ ರೀತಿ ನಡೆಸ್ಕೊಂಡ್ರಿ? ನಾಮಿನೇಷನ್ದಲ್ಲಿ ಎಷ್ಟು ಜನ ಹಳೆ ಕಾಂಗ್ರೆಸ್ ಕಾರ್ಯಕರ್ತರಿಗೆ ನೀವು ಅವಕಾಶವನ್ನು ಕೊಟ್ರಿ? ಪಕ್ಷದ ಚಟುವಟಿಕೆ ಇರ್ಬೋದು, ಸಭೆ ಸಮಾರಂಭ ಇರ್ಬೋದು, ಎಷ್ಟು ಜನ ಹಳೆ ಕಾಂಗ್ರೆಸ್ ಮುಖಂಡರನ್ನ ನೀವು ಇನ್ವಾಲ್ವ್ ಮಾಡಿದ್ರಿ? ಮೊನ್ನೆ ನಡೆದಂತ MP ಚುನಾವಣೆಯಲ್ಲಿ ನೀವು ಏನ್ ಮಾಡಿದ್ರಿ ಅನ್ನೋ ಬಗ್ಗೆ ನೀವು ಆತ್ಮಾವಲೋಕನ ಮಾಡ್ಕೊಂಡ್ರೆ ನಿಮಗೆ ನಮ್ಮ ನೋವು ಅರ್ಥ ಆಗ್ತದೆ ಅಂತ ನಾನು ತಿಳ್ಕೊಂಡಿದ್ದೀನಿ.